ಬೀದರ್ ಜಿಲ್ಲೆಯ ಹರಿಕಾರ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಈ ಕಾರಂಜ ರೈತ ಭವನದಿಂದ ವಿಶೇಷವಾಗಿರ್ತಕ್ಕಂಥ ಬಜೆಟನ್ನು ತಂದು ಈ ಭವನವನ್ನು ನಿರ್ಮಾಣ ಮಾಡಿಸಿದ್ದಾರೆ. ಮತ್ತು ಈ ಭವನವನ್ನು ಅವರ ಹಸ್ತದಿಂದ ಉದ್ಘಾಟನೆ ಆಗಿದೆ, ಅದು ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತರಲ್ಲಿ. ಆದರೆ ಇಲ್ಲಿವರೆಗೆ ಆ ಉದ್ಘಾಟನೆ ಆಗಿದ ಮೇಲೆ ಒಂದು ದಿವಸ ಶಿಕ್ಷಕ ದಿನಾಚರಣೆ ಒಂದು ವರ್ಷ ಆಗಿದೆ, ಬಹುಶಃ ಒಂದೇನೋ ಕಾರ್ಯಕ್ರಮ ಆಗಿದೆ ಅಂತಕ್ಕಂಥದ್ದನ್ನು ನಾನು ಗಮನಿಸ್ಕೊಂಡಿನಿ. ಅದರ ಸಲುವಾಗಿ ಇದು ಸಂಪೂರ್ಣವಾಗಿ ಕೀಲಿ ಹಾಕಿ ಸುತ್ತಮುತ್ತ ಎಲ್ಲ ಏನದ ಅಂತಂದ್ರೆ ಗಿಡಗಂಟಿಗಳು ಬೆಳೆದು ಇದು ಏನದ ಅಂದ್ರೆ ಯಾವುದೇ ಥರದಾಗಿರ್ತಕ್ಕಂಥ ಕೆಲ್ಸಕ್ಕೆ ಬರಲಾರ್ದಂಥ ರೀತಿಯಲ್ಲಿ ಇವತ್ತು ದುರುಪಯೋಗ ಆಗ್ತಾ ಇದೆ ಈ ಕಟ್ಟಡದು. ಅದು ನಮ್ಮ ಎಲ್ಲ ರೈತರಿಗೆ, ಬೀದರ್ ಜಿಲ್ಲೆ Bhalki ತಾಲೂಕಿನ ಎಲ್ಲ ರೈತರಿಗೆ ಈ ರೈತ ಭವನವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಕ್ಕೆ ಬರಬೇಕು. ಈ ರೈತ ಭವನ ಬೇಗನೆ ಈ ಒಂದು ರೈತರ ಮಕ್ಕಳಿಗಾಗಿ ಅಥವಾ ರೈತರಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಡಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ಹೇಳಿ ನಾನಿವತ್ತ ಮಾನ್ಯ ಸಚಿವರಲ್ಲಿ ಮತ್ತು ಸಂಬಂಧಪಟ್ಟಾಗಿರ್ತಕ್ಕಂಥ ಅಧಿಕಾರಿಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಾವು ಹೊರಗಡೆ ಕಲ್ಯಾಣ ಮಂಟಪಕ್ಕೆ ಹೋಗ್ಬೇಕಾದ್ರೆ ಒಂದು ಲಕ್ಷ ರೂಪಾಯಿ ಬಾಡಿಗೆ ಕೊಡಬೇಕಾಗ್ಯದ. ಅದ್ರ ಸಲುವಾಗಿ ಇವತ್ತು ರೈತರು ಬಹಳಷ್ಟು ಸಂಕಟದಲ್ಲಿದ್ದಾರೆ. ಇವತ್ತೇ ಇಲ್ಲ, ಹಿಂದಿನಿಂದಲೂ ರೈತರು ಏನಾದ ಸಂಕಷ್ಟದಲ್ಲೇ ಇದ್ದಾರೆ.
Uttar Karnataka News, ಇದು ಕನ್ನಡದ ಉಸಿರು.